ಸ್ನೇಹಿತರೆ, ಈ ಬಾರಿ Bigg Boss season eleven reality show ಭಾರಿ ಸದ್ದು ಮಾಡುತ್ತಿದೆ. ಇನ್ನು ಕಳೆದ ಬಾರಿ bigg boss season ಹತ್ತು ಶೋ ಅತಿ ಹೆಚ್ಚು ಟಿ ಆರ್ ಪಿ ತಂದುಕೊಟ್ಟಿತ್ತು. ಕಳೆದ ಒಂಬತ್ತು ಸೀಸನ್ಗಳಲ್ಲಿಯೂ ಬಾರದ ಟಿ ಆರ್ ಪಿ ಹತ್ತರಲ್ಲಿ ಬಂದಿತ್ತು. ಆದ ಕಾರಣ ಈ ಬಾರಿ bigg boss ಹನ್ನೊಂದು ಹೇಗಿರುತ್ತದೆ ಮತ್ತು ಈ ಬಾರಿ bigg boss season ಲೆವೆನ್ಗೆ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗಳೇ ಶುರುವಾಗಿದೆ. ಆದರೆ ವಾಹಿನಿ ಮಾತ್ರ ಇದರ ಬಗ್ಗೆ ಯಾವುದೇ ಸುಳಿವು ಕೂಡ ಇನ್ನೂ ನೀಡಿಲ್ಲ. ಹಾಗೂ ಈ ಬಾರಿಯ ನಿರೂಪಕರು ಯಾರು ಎಂದು ಕೂಡ ವಾಹಿನಿ ಇನ್ನೂ ತಿಳಿಸಿಲ್ಲ. ಏಕೆಂದರೆ ಈ ಬಾರಿ bigg boss ನಿರೂಪಣೆಯಲ್ಲಿ ಕಿಚ್ಚ ಸುದೀಪ್ ಅವರನ್ನು ಬಿಟ್ಟು ರಿಷಬ್ ಶೆಟ್ಟಿಗೆ ನಿರೂಪಣೆಯ ಜವಾಬ್ದಾರಿಯನ್ನು ನೀಡಲಿದ್ದಾರೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡುತ್ತಿದೆ. ಆದರೆ ಖಂಡಿತವಾಗಿಯೂ ಈ ಬಾರಿ Bigg Boss season eleven ಶೋವನ್ನು ನಮ್ಮ ಪ್ರಕಾರ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರೇ ನಡೆಸಿಕೊಡುವುದು ಬಹುತೇಕ ಖಚಿತ. ಇನ್ನು ಈ ಬಾರಿ bigg boss season ಲೆವೆನ್ಗೆ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಮಾಜಿ ಸ್ಪರ್ಧಿ ಕಿರಿಕ್ ಕೀರ್ತಿ ಮತ್ತು ನಿರಂಜನ್ ದೇಶಪಾಂಡೆ ಅವರು ಒಂದು ಲಿಸ್ಟ್ ಅನ್ನು ನೀಡಿದ್ದಾರೆ. ಇನ್ನು ಆ ಲಿಸ್ಟ್ನಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕೀರ್ತಿ ಪಾತ್ರದಲ್ಲಿ ನಟಿಸಿರುವ ತನ್ವಿ ರಾವ್, ಗೀತಾ ಸೀರಿಯಲ್ ನಟಿ ಶರ್ಮಿತಾ ಗೌಡ, ಗಿಚ್ಚ ಗಿಲಿಗಿಲಿ ಖ್ಯಾತಿಯ ಚಂದ್ರಪ್ರಭಾ ಹಾಗೂ ರಾಘವೇಂದ್ರ, ಸತ್ಯ ಸೀರಿಯಲ್ ನಟಿ ಗೌತಮಿ ಜಾಧವ್, ಬೃಂದಾವನ ಧಾರಾವಾಹಿ ನಟ ವರುಣ್ ಆರಾಧ್ಯ, ರೀಲ್ ಸ್ಟಾರ್ ವರ್ಷ ಕಾವೇರಿ, ಮಲ್ಲು ಜಮಖಂಡಿ, ಪ್ರಿಯಾ ಸೌದಿ ಬರಬಹುದು ಎಂದು ಹೇಳಿದ್ದಾರೆ. ಇದರ ಜೊತೆಗೆ ಇವರಿಬ್ಬರ ಪ್ರಕಾರ ಸನ್ನಿ ಲಿಯೋನ್ ಬಿಗ್ ಬಾಸ್ಗೆ ಬರಬಹುದು ಎಂದು ಕೂಡ ಈ ಇಬ್ಬರು ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಕಿರಿಕ್ ಕೀರ್ತಿ ಮತ್ತು ನಿರಂಜನ್ ದೇಶಪಾಂಡೆ ಅವರ ಪ್ರಕಾರ ಸನ್ನಿ ಲಿಯೋನ್ ಅವರು ಬರಬಹುದು ಎಂದು ಹೇಳಿದ್ದಾರೆ. ಆದರೆ ಖಂಡಿತವಾಗಿಯೂ ಇವರು ಬರುವುದಿಲ್ಲ. ಏಕೆಂದರೆ ಅವರಿಗೆ ಅವರದೇ ಆದ ಬ್ಯುಸಿ ಶೆಡ್ಯೂಲ್ನಲ್ಲಿ ಅವರು ಇರುವುದರಿಂದ bigg boss ಶೋನಲ್ಲಿ ಅವರು ಕಾಣಿಸಿಕೊಳ್ಳುವುದು ಬಹುತೇಕ ಅನುಮಾನ. ಸ್ನೇಹಿತರೆ, ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ bigg boss season ಲೆವೆನ್ನಲ್ಲಿ ಯಾವ ಸ್ಪರ್ಧಿಗಳು ಬಂದರೆ ನಿಮಗೆ ಇಷ್ಟವಾಗುತ್ತದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ bigg boss ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.